ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ಇನ್ನು ಶಾರದಾದೇವಿಯವರ ವಿವಾಹ ಜೀವನವನ್ನು ತಿಳಿದುಕೊಳ್ಳೋಣ. ಶಾರದಾದೇವಿಯವರಿಗೆ 5 ವರ್ಷ ತುಂಬಿತು. ಆಗಲೇ ಶ್ರೀರಾಮಕೃಷ್ಣರು ದಕ್ಷಿಣೇಶ್ವರದಲ್ಲಿ ಕಠೋರವಾದ ತಪಸ್ಸನ್ನು ಆಚರಿಸ್ತಿದ್ರು. ಹೊರಗಿನ ಪ್ರಪಂಚಕ್ಕೆ ಅವರು ಪೂಜೆ ಮಾಡ್ತಿದ್ದಿದ್ದ ರೀತಿ ವಿಚಿತ್ರ ಅಂತ ಅನ್ನಿಸ್ತಿತ್ತು. ಅವರನ್ನು ಇವರು ಹುಚ್ಚರೇನೋ ಎಂಬ ಭಾವನೆ ಹೊರಗಿನ ಪ್ರಪಂಚದ ಜನರಿಗೆ ಇವರು ಹುಚ್ಚರು ಇರಬಹುದು ಅಂತ ತಿಳ್ಕೊತಿದ್ರು. ಅವರು ಕಾಳಿಕಾದೇವಿ ಪೂಜೆ ಮಾಡೋ ವಿಧಾನನೇ ಒಂದು ಅಲೌಕಿಕವಾದ ರೀತಿ ಇತ್ತು. ರಾಮಕೃಷ್ಣ ಪರಮಹಂಸರವರ ತಾಯಿ ಚಂದ್ರಮಣಿ ದೇವಿ ಕಾಮಾರಪುಕರವೆಂಬ ಹಳ್ಳಿಯಲ್ಲಿ ಇದ್ದರು. ಮಗ ಹುಚ್ಚನಾಗಿ ಹೋಗಿರುವನು ಎಂಬ ಸುದ್ದಿ ಅವ್ರಿಗೆ ಗೊತ್ತಾಯಿತು. ಇದನ್ನು ಕೇಳಿ ಅವ್ರಿಗೆ ತುಂಬಾ ದುಃಖ ಆಯಿತು. ಮಗನನ್ನು ಕಾಮಾರಪುಕರಕ್ಕೆ ಕರ್ಕೊಂಬಂದ್ಬಿಟ್ರು. ಪಂಡಿತರ ಕೈಯಿಂದ ಔಷಧ ಕೊಡಿಸಿದ್ರು, ಆಮೇಲೆ ಮಂತ್ರವಾದಿಯಿಂದ ಮಂತ್ರ ಹಾಕ್ಸಿದ್ರು. ಇವುಗಳಿಂದೆಲ್ಲ ದೇಹ ಸ್ಥಿತಿ ಸ್ವಲ್ಪ ಪರವಾಗಿಲ್ಲ ಅನ್ನೋ ಮಟ್ಟಿಗೆ ಉತ್ತಮಗೊಂಡರೂ ಸಹ ರಾಮಕೃಷ್ಣ ಪರಮಹಂಸರಿಗೆ ದೇವರ ಮೇಲೆ ಇದ್ದಿದ್ದ ಹುಚ್ಚು ಮಾತ್ರ ಸ್ವಲ್ಪವೂ ಕಡಿಮೆ ಆಗಲೇ ಇಲ್ಲ. ಚಂದ್ರಮಣಿಗೆ ಅವರ ನೆಂಟರು ಇಷ್ಟರು ಎಲ್ಲರೂ ಶ್ರೀರಾಮಕೃಷ್ಣರ ಹುಚ್ಚನ್ನು ಬಿಡಿಸಲು ಹಲವು ಸಲಹೆಗಳನ್ನು ಕೊಟ್ಟರು. ಅದರಲ್ಲಿ ಒಂದು ಬಹಳ ಸೂಕ್ತ ಅಂತ ಇವ್ರಿಗೆ ಅನ್ನಿಸ್ತು. ಅದೇ ಹುಡುಗನಿಗೆ ಮದುವೆ ಮಾಡಿಬಿಟ್ರೆ ಹುಚ್ಚು ಬಿಟ್ಟು ಹೋಗುತ್ತೆ ಅನ್ನೋದು. ಆದರೆ ಹುಚ್ಚು ಬಿಟ್ಟರೆ ತಾನೇ ಹೆಣ್ಣು ಸಿಗೋದು ಅನ್ನೋದು ಒಂದು ಮನಸ್ಸಿನಲ್ಲಿತ್ತು. ನೆಕ್ಸ್ಟ್ ಡೇಯಿಂದಲೇ ಅವರು ಶ್ರೀರಾಮಕೃಷ್ಣರಿಗೆ ಮದುವೆ ಮಾಡೋಕ್ಕೋಸ್ಕರ ಹುಡುಗಿನ ಹುಡ್ಕಕ್ಕೆ ಸ್ಟಾರ್ಟ್ ಮಾಡೇ ಬಿಟ್ರು. ಮೊದಮೊದಲು ಮದುವೆ ಮಾಡಬೇಕು ಅನ್ನೋ ಸುದ್ದಿನ ರಾಮಕೃಷ್ಣ ಪರಮಹಂಸರಿಗೆ ತಿಳಿಸ್ಲೇ ಇಲ್ಲ. ಯಾಕಂದರೆ ಎಲ್ಲಿ ಹುಡುಗ ಓಡ್ ಹೋಗ್ತಾನೋ ಈ ವಿಷಯ ಕೇಳಿದ್ರೆ ಅನ್ನೋ ಭಯದಿಂದ ಅವ್ರಿಗೆ ವಿಷಯನ ತಿಳಿಸ್ಲೇ ಇಲ್ಲ. ನೆಂಟರೆಲ್ಲ ಎಷ್ಟು ಹುಡುಗಿನ ಹುಡುಕಿದ್ರೂ ಸಹ ಹುಡುಗಿ ಎಲ್ಲೂ ಸಿಗಲಿಲ್ಲ. ಇದರಿಂದ ತಾಯಿಗೆ ತುಂಬಾ ಚಿಂತೆಗೊಳಗಾದರು. ಒಂದಿನ ರಾಮಕೃಷ್ಣ ಪರಮಹಂಸರೇ ಅವರ ತಾಯಿಯನ್ನ ಕೇಳಿದ್ರಂತೆ, ಯಾಕೆ ತುಂಬ ಚಿಂತಿಸುತ್ತಿರುವರಂತೆ ಕಾಣ್ತೀರಾ ಅಂತ ಕೇಳಿದ್ರು. ಆಗ ಅವರ ತಾಯಿ ಅವರ ಮನಸ್ಸಿನಲ್ಲಿದ್ದ ನೋವನ್ನು ಹೇಳಿದ್ರು. ಮಗು, ನಿನಗೆ ಮದುವೆ ಮಾಡಬೇಕೆಂದಿದ್ದೇವೆ, ಎಷ್ಟು ಹುಡುಕಿದ್ರೂ ಹೆಣ್ಣು ಸಿಗ್ತಾ ಇಲ್ಲ, ಅದಕ್ಕೆ ತುಂಬ ಚಿಂತೆಯಾಗಿದೆ, ವ್ಯಾಕುಲವಾಗಿದೆ ಅಂತ ಹೇಳ್ತಾರೆ. ಆಗ ಶ್ರೀರಾಮಕೃಷ್ಣರು ಹೇಳ್ತಾರೆ, ಹೆಣ್ಣಿಗಾಗಿ ಅಲ್ಲಿ ಇಲ್ಲಿ ಹುಡುಕಿದ್ರೆ ಸಿಕ್ಕುವುದೇ? ನನಗಾಗಿ ಹೆಣ್ಣು ರಾಮಚಂದ್ರ ಮುಖರ್ಜಿಯವರ ಮನೆಯಲ್ಲಿ ಬೆಳೆಯುತ್ತಿದೆ, ಅಲ್ಲಿ ಹೋಗಿ ವಿಚಾರಿಸಿ ಅಂತ ರಾಮಕೃಷ್ಣ ಪರಮಹಂಸರೇ ಅವರ ತಾಯಿಗೆ ಹೇಳಿದ್ರಂತೆ. ಈ ಹುಡುಗನ ಮಾತಿನಲ್ಲಿ ನೆಂಟರಿಗೆ ಮೊದಲು ನಂಬಿಕೆನೇ ಬರಲಿಲ್ಲ. ಆದರೂ ಸಹ ಒಂದ್ಸಲ ವಿಚಾರಿಸಿ ನೋಡ್ಬಿಡೋಣ ಅಂತ ಜಯರಾಮ ಭಟ್ಟಿಗೆ ಹೋಗಿ ಶ್ರೀರಾಮಕೃಷ್ಣರು ಹೇಳಿದ ಮನೆಯಲ್ಲಿ ವಿಚಾರಿಸಿದ್ರಂತೆ. ಅಲ್ಲಿ ಒಂದು ಹೆಣ್ಣು ಮದುವೆಗೆ ಇತ್ತಂತೆ. ಆದರೆ ಹುಡುಗಿಗೆ 5 ವರ್ಷ.
ಶ್ರೀರಾಮಕೃಷ್ಣರಿಗೆ 23 ವರ್ಷ ಆಗಿತ್ತು. ಅವರಿಬ್ಬರಿಗೆ ಅಂತರ 18 ವರ್ಷಗಳ ಅಂತರವಿತ್ತು. ಬೇರೆ ಹೆಣ್ಣೇ ಸಿಕ್ಕದೇ ಇರುವಾಗ ಚಂದ್ರಮಣಿ ದೇವಿ ಏನೂ ತೋಚದೆ ಕೊನೆಗೆ ಚಿಕ್ಕ ಹುಡುಗಿಯಾದರೂ ಪರವಾಗಿಲ್ಲ ಅಂತ ಒಪ್ಕೊಂಡ್ರು. ಸಣ್ಣದೇನು ದೊಡ್ಡದೇನು, ಹೆಣ್ಣು ಅಂತ ಒಂದನ್ನು ಅವನಿಗೆ ಕಟ್ಬಿಟ್ರೆ ಕ್ರಮೇಣ ಗಂಡಸಿನ ಮನಸ್ಸು ಅವಳ ಮೇಲೆ ಹೋಗಿ ಮಿಕ್ಕೆಲ್ಲ ಹುಚ್ಚುಗಳು ಬಿಟ್ಟು ಹೋಗತ್ವೆ, ಮಾಯ ಆಗತ್ತೆ ಅಂತ ಅವರು ಆ ಥರ ಯೋಚನೆ ಮಾಡಿದ್ರು. ಶ್ರೀರಾಮಕೃಷ್ಣರ ದೇವರ ಹುಚ್ಚನ್ನು ಬಿಡಿಸಲು ಕಟ್ಟಿದ್ದ ಹೆಣ್ಣೆ ಶಾರದಾದೇವಿಯವರಾಗಿದ್ದರು. ಕೃಷ್ಣ ಪರಮಹಂಸರ ಹುಚ್ಚನ್ನು ಬಿಡಿಸುವ ಬದಲು ಇವರಿಗೆ ಆ ಹುಚ್ಚು ತಾಕುವಂತೆ ಮಾಡಿದರು ಶ್ರೀರಾಮಕೃಷ್ಣರು. ಶ್ರೀ ಶಾರದಾದೇವಿಯವರು ಕೂಡ ಪರಮಹಂಸರ ದೇವೋನ್ಮಾದದ ಹುಚ್ಚು ಹೊಳೆಯಲ್ಲಿ ತೇಲಿ ಭಗವಂತನ ಸಾಗರವನ್ನು ಸೇರಿದರು. ಮದುವೆ ಕಾಮಾರಪುಕರದಲ್ಲಿ ನಡೆಯಿತು. ಶ್ರೀರಾಮಕೃಷ್ಣರ ತಾಯಿ ಪಕ್ಕದ ಶ್ರೀಮಂತರ ಮನೆಯಿಂದ ತನ್ನ ಮುದ್ದು ಸೊಸೆಗೆ ಅಂತ ಇಡುವುದಕ್ಕಾಗಿ ಚಿನ್ನ ಬೆಳ್ಳಿಯ ಒಡವೆಗಳನ್ನು ಇಸ್ಕೊಂಡು ಬಂದಿದ್ರು ಮದುವೆಗೋಸ್ಕರ ಅಂತ. ಮದುವೆ ಆದಮೇಲೆ ಹಿಂತಿರುಗಿಸ್ಕೊಡ್ಬೇಕಲ್ವಾ, ಮದುವೆ ಎಲ್ಲ ಆಯಿತು, ವಾಪಸ್ಸು ಹೇಗೆ ಸೊಸೆನ ಕೇಳೋದು ಅಂತಂತ ಯೋಚನೆ ಮಾಡ್ತಾಯಿದ್ರು. ಹಾಗೆ ಚಂದ್ರಮಣಿ ತನ್ನ ಸೊಸೆಯನ್ನು ಕೇಳಿದ್ರು ಒಡವೆ ಕೊಡು ಅಂತ. ಆದರೆ ಶಾರದಾದೇವಿಯವರು ಮದುವೆ ಸಮಯದಲ್ಲಿ ಒಡವೆ ಕೊಟ್ಟಿದ್ದು ತನಗೆ ಸೇರಬೇಕಲ್ವ ಅಂದ್ಕೊಂಡು ಸುಮ್ಮನಾಗ್ಬಿಟ್ರು. ಅದಕ್ಕೆ ಕೊಡಲಿಲ್ಲ ಅವರು. ಬಲಾತ್ಕಾರದಿಂದ ಮಗುವನ್ನು ಅಳಿಸಿ ಒಡವೆಯನ್ನು ತೆಗೆದುಕೊಳ್ಳಲು ಚಂದ್ರಮಣಿ ಕೂಡ ಇಷ್ಟ ಆಗಲಿಲ್ಲ. ಇದನ್ನು ಶ್ರೀರಾಮಕೃಷ್ಣರಿಗೆ ತಿಳಿಸ್ತಾರೆ ಅವ್ರ ತಾಯಿ. ಶ್ರೀರಾಮಕೃಷ್ಣರು ಇದಕ್ಕೆ ಏತಕ್ಕೆ ಇಷ್ಟೊಂದು ಚಿಂತೆ ಮಾಡ್ತೀರಾ ಅಂತ ಹೇಳಿ ರಾತ್ರಿ ಶಾರದಾದೇವಿಯವರು ಮಲಗಿದ್ದಾಗ ಅವ್ರಿಗೆ ಸ್ವಲ್ಪವೂ ಎಚ್ಚರವಾಗದಂತೆ ಹುಡುಗಿಯ ಮೈ ಮೇಲಿದ್ದ ಒಡವೆಯನ್ನು ಕಳಚಿ ತಾಯಿಗೆ ತಂದುಕೊಟ್ರು. ಶಾರದಾದೇವಿಯವರು ಬೆಳಗ್ಗೆ ಎದ್ದು ನೋಡಿಕೊಂಡಾಗ ಒಡವೆ ಒಂದು ಕಾಣಲಿಲ್ಲ, ಅಳಕ್ಕೆ ಶುರು ಮಾಡಿದ್ರು. ಅದಕ್ಕೆ ಅವರ ಅತ್ತೆ ಎತ್ಕೊಂಡು ಮಗುನ ಸಮಾಧಾನ ಮಾಡಿದ್ರು. ಶಾರದೆ, ನೀನು ದೊಡ್ಡವಳಾದ ಮೇಲೆ ನನ್ನ ಮಗ ನಿನಗೆ ಬೇಕಾದಷ್ಟು ಒಡವೆ ಮಾಡಿಸ್ಕೊಡ್ತಾನಮ್ಮ ಅಂತ ಹೇಳಿ ಸಮಾಧಾನ ಮಾಡಿದ್ರು. ಈ ವಿಷಯ ಶಾರದಾದೇವಿಯವರ ಮನೆಗೆ ತಿಳಿಯಿತು. ಶಾರದಾದೇವಿಯವರ ಸೋದರ ಮಾವನವರಿಗೆ ತುಂಬ ಬೇಜಾರಾಯಿತು. ಅವರು ಎಂತಹ ಗಂಡಿನ ಮನೆಯವರು ಎಂದುಕೊಂಡು ಬಂದು ಶಾರದಾದೇವಿಯವರನ್ನು ಎತ್ಕೊಂಡು ಜಯರಾಮ ಭಟ್ಟಿಗೆ ಹೊರಟು ಹೋದ್ರಂತೆ. ಚಂದ್ರಮಣಿ ದೇವಿಗೆ ಮದುವೆ ಈ ಥರ ಕೊನೆಗೊಳ್ತಲ್ಲ ಎಂಬ ಚಿಂತೆ ಆಯಿತು. ಶ್ರೀರಾಮಕೃಷ್ಣರಿಗೆ ಈ ವಿಷಯ ಗೊತ್ತಾಯ್ತಂತೆ. ಹೆಣ್ಣನ್ನು ಕರೆದುಕೊಂಡು ಹೋದರೆ ಏನಂತೆ, ಮಾಡಿರುವ ಮದುವೆಯನ್ನು ರದ್ದು ಮಾಡಲಾಗತ್ತಾ ಅಂತ ಹೇಳಿ ನಕ್ಕೊಂಡು ಸುಮ್ಮನಾದ್ರಂತೆ.
ಮದುವೆಯಾದ ಕೆಲವು ದಿನಗಳ ಆದಮೇಲೆ ಶ್ರೀರಾಮಕೃಷ್ಣರು ದಕ್ಷಿಣೇಶ್ವರಕ್ಕೆ ಹೊರಟು ಹೋದರು. ಭಗವಂತನನ್ನು ಹಲವು ವಿಧಗಳಲ್ಲಿ ನೋಡಲು ಪ್ರಚಂಡ ಸಾಧನೆಯಲ್ಲಿ ಮುಳುಗ್ಬಿಟ್ರು. ಅವ್ರಿಗೆ ದೇಹದ ಲಕ್ಷ್ಯವೇ ಇರಲಿಲ್ವಂತೆ. ಊಟವನ್ನು ಸಹ ಯಾರೋ ಬಾಯಿಗೆ ತುರುಕಬೇಕಿತ್ತು. ತಲೆಯ ಮೇಲೆ ಹಕ್ಕಿಗಳು ಬಂದು ಗೂಡು ಕಟ್ತಿದ್ವಂತೆ ಅವ್ರ ತಲೆ ಮೇಲೆ. ಧ್ಯಾನಕ್ಕೆ ಕುಳಿತರೆ ಅಂದರೆ ಒಂದು ವಿಗ್ರಹದಂತೆ ಕೂತ್ಕೊಂಡ್ಬಿಡ್ತಿದ್ರು. ಸ್ವಲ್ಪ ಕೂಡ ಅಲ್ಲಿ ಜ್ಞಾನ ಇರ್ತಿರ್ಲಿಲ್ಲ. ಹೀಗಿರುವಾಗ ಇವರಿಗೆ ಮದುವೆ ಮಾಡಿಕೊಂಡ ಶಾರದಾದೇವಿಯವರು ಹೇಗೆ ನೆನಪಾಗಬೇಕು? ಪರಮಹಂಸರಿಗೆ ದೇವರ ಮೇಲಿನ ಹುಚ್ಚು ಬಿಡಿಸುವುದಕ್ಕೋಸ್ಕರ ಶಾರದಾದೇವಿನ ಮದುವೆ ಮಾಡಿದ್ರು. ಆದರೆ ಅವರ ಭಕ್ತಿಯ ಓಟವನ್ನು ಬಿಗಿ ಹಿಡಿಯುವ ಲಗಾಮು ಇರಲಿಲ್ಲ. ಯಾರಾದರೂ ಅದನ್ನು ಬಿಗಿ ಹಿಡಿಯುವುದಕ್ಕೆ ಹೋದರೆ ಅವರನ್ನೇ ಅದು ಎಳ್ಕೊಂಡು ಹೋಗ್ತಿತ್ತಂತೆ. ಶಾರದಾದೇವಿಗೆ 14 ವರ್ಷಗಳಾದಾಗ ಪರಮಹಂಸರು ಕೆಲವು ಕಾಲ ಕಾಮಾರಪುರಕ್ಕೆ ಬಂದಿದ್ರು. ಆಗ ಶಾರದಾದೇವಿಯವರು ಕೂಡ ಕಾಮಾರಪುರಕ್ಕೆ ಹೋಗಿ ಕೆಲವು ಕಾಲ ಅವರೊಂದಿಗೆ ಕಳೆದ್ರಂತೆ. ಆಗ ಪರಮಹಂಸರು ಅವರನ್ನು ತುಂಬ ಪ್ರೀತಿಯಿಂದ ಕಾಣ್ತಿದ್ರು. ದೇವರ ವಿಷಯವಾಗಿ ಹಲವು ವಿಚಾರಗಳನ್ನು ಹೇಳ್ತಿದ್ರು. ಪ್ರಾರ್ಥನೆ, ಧ್ಯಾನ ಮುಂತಾದವನ್ನು ಹೇಗೆ ಮಾಡಬೇಕು ಅಂತ ಸಲಹೆ ಕೊಡ್ತಿದ್ರು. ಚಂದ್ರ ಹೇಗೆ ಎಲ್ಲ ಹುಡುಗರಿಗೂ ಮಾವನೋ ಹಾಗೆಯೇ ಕೂಡ ದೇವರು ಎಲ್ಲರಿಗೂ ಹತ್ತಿರದ ನೆಂಟ ಅಂತ ರಾಮಕೃಷ್ಣ ಪರಮಹಂಸರು ಶಾರದಾದೇವಿಯವರಿಗೆ ಹೇಳ್ತಿದ್ರಂತೆ. ಪುನಃ ಶ್ರೀರಾಮಕೃಷ್ಣರು ದಕ್ಷಿಣೇಶ್ವರಕ್ಕೆ ಹೊರಟರು. ಕೆಲವು ವರ್ಷಗಳವರೆಗೆ ಶಾರದಾದೇವಿಯವರಿಗೆ ಅವರಿಂದ ಯಾವ ಸುದ್ದಿ ಕೂಡ ಬರಲಿಲ್ಲ. ಇವತ್ತೋ ಅಥವಾ ನಾಳೆನೋ ಅವರು ಬಂದು ನನ್ನನ್ನು ದಕ್ಷಿಣೇಶ್ವರಕ್ಕೆ ಕರೆದುಕೊಂಡು ಹೋಗ್ತಾರೆ ಅಂತ ತುಂಬಾ ಬಯಸಿದ್ರು. ಆದರೆ ದಕ್ಷಿಣೇಶ್ವರದಿಂದ ಯಾವ ಕರೆಯೂ ಬರಲಿಲ್ಲ. ಪರಮಹಂಸರು ಹುಚ್ಚರಾಗಿ ಹೋಗಿರುವರು ಎಂಬ ಸುದ್ದಿ ಹರಡ್ತಂತೆ. ಪ್ರಾಪಂಚಿಕ ಜನರು ಬೇರೆಯವರನ್ನ ಹೇಗೆ ಅಳೀತಾರೆ ಅಂತಂದರೆ, ಅವ್ರ ಥರ ಯಾರು ಇರಲ್ವೋ, ಅವ್ರ ಥರ ಏನೇನು ಆಸೆಗಳು ಬೇರೆಯವ್ರಿಗೆ ಇರಲ್ವೋ ಅಂಥವ್ರನ್ನ ನೋಡೋ ದೃಷ್ಟಿನೇ ಬೇರೆ ಇರುತ್ತೆ. ಅಂಥವ್ರನ್ನ ಹುಚ್ಚರು ಅಂತಲೇ ಭಾವಿಸ್ತಾರೆ ಜನ. ಆದರೆ ಪರಮಹಂಸರು ಹೇಳ್ತಾ ಇದ್ದಿದ್ದು ಈ ಜಗತ್ತೇ ಒಂದು ದೊಡ್ಡ ಹುಚ್ಚರ ಆಸ್ಪತ್ರೆ ಅಂತ ಹೇಳ್ತಾ ಇದ್ರಂತೆ. ಹಾಗಾಗಿ ಎಲ್ಲರೂ ಹುಚ್ಚರೇ ಇಲ್ಲಿ ಅಂತ ಹೇಳ್ತಿದ್ರು. ಕೆಲವರು ಕಾಮಿನಿಗಾಗಿ ಹುಚ್ಚರಾಗಿದ್ದಾರೆ, ಕಾಂಚನಕ್ಕಾಗಿ ಕೆಲವರು, ಕೀರ್ತಿಗಾಗಿ, ಹೀಗೆ ಹಲವಾರು ಹಲವು ವಸ್ತುಗಳಲ್ಲಿ ಹುಚ್ಚರಾಗಿ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ರು. ಆದರೆ ಎಲ್ಲೋ ಕೋಟಿಗೊಬ್ಬರು ದೇವ್ರಿಗಾಗಿ ಹುಚ್ಚರಾಗಿದ್ದವರು ಯಾರು? ಶ್ರೀರಾಮಕೃಷ್ಣ ಪರಮಹಂಸರು.
ದೇವರ ಹುಚ್ಚು ಹಿಡಿದವನು ಮಾತ್ರ ಬೇಗ ಹುಚ್ಚಾಸ್ಪತ್ರೆಯಿಂದ ಪಾರಾಗ್ತಾನೆ, ಆದರೆ ಉಳಿದವರು ಹಲವು ಜನ್ಮಗಳನ್ನು ಮತ್ತೆ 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 ಬಂದು ಇಲ್ಲಿ ಕೊಳೆಯಬೇಕಾಗಬಹುದು ಅಂತ ಹೇಳ್ತಿದ್ರು. ಪರಮಹಂಸರು ಹುಚ್ಚರಾಗಿ ಹೋಗಿರುವರು ಎಂಬ ಸುದ್ದಿ ಶಾರದಾದೇವಿಗೆ ತಲುಪ್ತು. ಊರಿನ ಜನರಿಗೆಲ್ಲ ವಿಷಯ ತಿಳಿಯಿತು. ಆದರೆ ಪ್ರತಿಯೊಬ್ಬರೂ ಕೂಡ ಇವರಿಗೆ ಸಹಾನುಭೂತಿ ತೋರುವವರೇ ಆದರು. ಅಯ್ಯೋ, ಶಾರದೆಯಂತಹ ಮುಗ್ಧ ಹೆಣ್ಣನ್ನು ಆ ಗೊಡ್ಡು ಬ್ರಾಹ್ಮಣನಿಗೆ ಕಟ್ಟಿದರಲ್ಲ ಅಂತ ಸಂತಾಪ ಪಡ್ತಿದ್ರಂತೆ. ಹಾಗಾಗಿ ಶಾರದಾದೇವಿಯವರು, ಹೌದಾ, ಈ ಸುದ್ದಿ ನಿಜನಾ? ಹಾಗೊಂದು ವೇಳೆ ನಿಜ ಆಗಿದ್ರೆ ನಾನು ಅವರ ಹತ್ರ ಹೋಗಿ ಅವರ ಶುಶ್ರೂಷೆ ಮಾಡಬೇಕು, ಅದು ನನ್ನ ಕರ್ತವ್ಯ ಅಲ್ವಾ ಅಂತ ಶಾರದಾದೇವಿಯವರು ತಿಳಿದುಕೊಂಡ್ರು. ದಕ್ಷಿಣೇಶ್ವರಕ್ಕೆ ಹೋಗಲು ಒಂದು ಸಮಯ ಕಾಯುತ್ತಿದ್ದರು. ಜಯರಾಮ ಭಟಿಯಿಂದ ಚೈತನ್ಯ ಪೂರ್ಣಿಮೆಯ ಸಮಯದಲ್ಲಿ ಗಂಗಾ ಸ್ನಾನ ಮಾಡಬೇಕೆಂದು ಯಾತ್ರಿಕರದ್ದು ಒಂದು ಗುಂಪು ಹೊರಡಿತ್ತು. ಇವರ ಜೊತೆಗೆ ಶಾರದಾದೇವಿಯವರು ಮತ್ತು ಅವರ ತಂದೆಯವರು ಕೂಡ ಸೇರ್ಕೊಂಡ್ರು. ಎಲ್ಲರೂ ನಡೆದುಕೊಂಡೇ ಹೊರಟರು. 2 ದಿನ ನಡೆದು ನಡೆದು ಸಾಕಾಗಿ ಶಾರದಾದೇವಿಯವರಿಗೆ ಜ್ವರ ಬಂತು. ಹತ್ತಿರ ಇದ್ದ ಒಂದು ಹಳ್ಳಿಲಿ ಅವರು ತಂಗಿದ್ರು. ಅಂದಿನ ರಾತ್ರಿ ಶಾರದಾದೇವಿಯವರು ಮಲಗಿದ್ದಾಗ ಒಂದು ಕನಸಾಯಿತು. ಯಾರೋ ಕಪ್ಪಾದ ಅತಿ ಸುಂದರ ಹೆಂಗಸೊಬ್ಬರು ಇವರ ಹತ್ರ ಬಂದು ಕುಳಿತುಕೊಂಡು ತನ್ನ ಕೈಗಳನ್ನು ಅವರ ತಲೆಯ ಮೇಲೆ ಇಟ್ಟರು. ಶಾರದಾದೇವಿಯವರ ಜ್ವರದ ತಾಪ ತುಂಬ ಇತ್ತು. ಇವರ ಕೈ ಸೋಂಕಿನಿಂದ ಶಾಖ ತಗ್ಗಿತು. ಮನಸ್ಸಿಗೆ ಯಾವುದೋ ಒಂದು ಶಾಂತಿ ಸಿಕ್ಕ ಹಾಗೆ ಅನುಭವ ಆಯ್ತಂತೆ. ನೀನು ಎಲ್ಲಿಂದ ಬರ್ತಿದ್ದೀಯಾ ಅಂತ ಶಾರದಾದೇವಿಯವರು ಅವರನ್ನ ಕೇಳಿದ್ರು. ನಾನು ದಕ್ಷಿಣೇಶ್ವರದಿಂದ ಬಂದಿರುವೆ ಎಂದಳು. ಶಾರದಾದೇವಿಯವರು, ನಾನು ಅಲ್ಲಿಗೆ ಹೊರಟೆ, ಅಲ್ಲಿ ನನ್ನವರು ಇರುವರು, ಆದರೆ ಜ್ವರ ಬಂದು ಇಲ್ಲಿ ಮಲಗಬೇಕಾಯಿತು ಅಂತ ಹೇಳಿದ್ರು. ಅದಕ್ಕೆ ನಾನು ನಿನಗಾಗಿ ರಾಮಕೃಷ್ಣರನ್ನು ಅಲ್ಲಿ ಇಟ್ಟಿರುವೆ, ನಾಳೆ ಗುಣಮುಖವಾಗುವೆ ಎಂದು ಹೇಳಿ ಆ ವ್ಯಕ್ತಿ ಮಾಯವಾಯಿತು. ಮಾರನೇ ದಿನ ಇವರು ಏಳೋ ಹೊತ್ತಿಗೆ ಜ್ವರ ಬಿಟ್ಟಿತ್ತು. ಕನಸು ಅವ್ರಿಗೆ ಮನಸ್ಸಿಗೆ ತುಂಬಾನೇ ಹರ್ಷ ಕೊಟ್ಟಿತ್ತು. ಮನಸ್ಸಿನ ದುಗುಡವನ್ನು ಪರಿಹರಿಸಿತ್ತು. ನಿಧಾನವಾಗಿ ನಡೆದುಕೊಂಡು ರಾತ್ರಿ 10 ಗಂಟೆಗೆ ದಕ್ಷಿಣೇಶ್ವರವನ್ನು ಸೇರಿದ್ರಂತೆ. ಪರಮಹಂಸರಿಗೆ ಇವರನ್ನು ನೋಡಿದ ತಕ್ಷಣ ಗೊತ್ತಾಯಿತು, ಇವರೇ ನಮ್ಮ ಹೆಂಡತಿ ಅಂತ. ಆದರದಿಂದ ಬರಿಮಾಡಿಕೊಂಡು ಅವ್ರಿಗೆ ಒಂದು ಚಾಪೆ ಕೊಟ್ಟು ಕುಳಿತುಕೊಳ್ಳುವಂತೆ ಹೇಳಿದ್ರಂತೆ. ಇವರ ಜೊತೆಗೆ ಮಲಗುವುದಕ್ಕೆ ಒಬ್ಬ ಪರಿಚಾರಿಕೆಯನ್ನು ಬರ ಹೇಳಿದ್ರು. ಮತ್ತು ಮಾರನೇ ದಿನ ವೈದ್ಯರನ್ನು ಕರೆಸಿ ಇವರಿಗೆಲ್ಲ ಔಷಧಿ ಕೊಡಿಸಿದ್ರು. ಕೆಲವು ದಿನಗಳಲ್ಲಿ ಗುಣವಾದ ಮೇಲೆ ಅಲ್ಲೇ ಒಂದು ಸಣ್ಣ ಕೋಣೆಯಲ್ಲಿ ಶ್ರೀರಾಮಕೃಷ್ಣರ ತಾಯಿಯೊಂದಿಗೆ ಇರಲು ಶಾರದಾದೇವಿಯವರನ್ನು ಕಳಿಸಿದ್ರಂತೆ. ಪರಮಹಂಸರು ಶ್ರೀ ಶಾರದಾದೇವಿಯವರನ್ನ ಮದುವೆ ಆಗಿದ್ದುದರಿಂದ ಅವರಿಗೆ ವಿರುದ್ಧವಾಗಿ ಹೋಗಲು ಬಯಸಲಿಲ್ಲ. ಒಂದು ದಿನ ಶಾರದಾದೇವಿಯವರಿಗೆ ಇವರು ಕೇಳ್ತಾರಂತೆ, ನೀನು ನನ್ನನ್ನು ಮದುವೆಯಾಗಿರುವೆ, ನನಗೆ ಜಗದ ಎಲ್ಲ ಹೆಂಗಸರೆಲ್ಲರೂ ಜಗನ್ಮಯಿಯ ಪ್ರತಿಬಿಂಬದಂತೆ ಕಾಣುವರು, ಆದರೂ ನೀನು ಸಾಧಾರಣ ಜನರಂತೆ ಪ್ರಾಪಂಚಿಕ ಸುಖವನ್ನು ಬಯಸಿದರೆ ನಾನು ಅದಕ್ಕೆ ಸಿದ್ಧನಾಗಿರುವೆ ಅಂತ ಹೇಳಿದ್ರಂತೆ. ಆದರೆ ಶಾರದಾದೇವಿಯವರು ಹಾಗೇನಾದರೂ ಅವರು ಇಚ್ಛಿಸಿದ್ದರೆ ಈ ಜಗತ್ತು ರಾಮಕೃಷ್ಣರೆಂಬ ಅವತಾರ ವ್ಯಕ್ತಿಯನ್ನು ಕಾಣಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ ಅನ್ಸುತ್ತೆ ಅಲ್ವಾ? ಆದರೆ ಶಾರದಾದೇವಿಯವರು ತಪೋಧನರನ್ನು ಕೈ ಹಿಡಿದ ತಪಸ್ವಿನಿ, ಹೌದಲ್ವಾ? ಅಂತ ರಾಮಕೃಷ್ಣ ಪರಮಹಂಸರನ್ನೇ ಇವ್ರ ಕೈ ಹಿಡಿದ ಮೇಲೆ ಅವರು ಎಂಥ ದೊಡ್ಡ ತಪಸ್ವಿನಿಯಾಗಿದ್ದರೆ ಅವರಿಗೆ ಸರಿಸಮನಾದ ಮಾತನ್ನೇ ಆಡಿದ್ದರು. ನಾನೇಕೆ ನಿಮ್ಮನ್ನು ಕೆಳಗೆ ಇಳಿಸಲಿ, ನಿಮ್ಮನ್ನು ಸೇವಿಸುವ ಪುಣ್ಯ ಸಿಕ್ಕಿದರೆ ನಾನು ಕೃತಾರ್ಥಳು ಎಂದರಂತೆ. ಶ್ರೀರಾಮಕೃಷ್ಣರು ಮತ್ತು ಶಾರದಾದೇವಿಯವರು ಆ ಜನ್ಮ ಬ್ರಹ್ಮಚರ್ಯ ಜೀವನವನ್ನು ನಡೆಸಿದ್ರು. ಪರಮಹಂಸರು ಶಾರದಾದೇವಿಯವರ ಆಧ್ಯಾತ್ಮಿಕ ಜವಾಬ್ದಾರಿಯನ್ನು ವಹಿಸಿಕೊಂಡ್ರಂತೆ. ಆತ್ಮಾನುಭವದ ಶಿಖರದವರೆಗೂ ಇವರನ್ನು ಕರೆದುಕೊಂಡು ಹೋದರು. ತಮ್ಮ ನಂತರ ಬರುವ ಭವಜೀವಗಳ ಉದ್ಧಾರಕ್ಕಾಗಿ ಶಾರದಾದೇವಿಯವರನ್ನು ಅಣಿ ಮಾಡಿದ್ರು. ಪರಮಹಂಸರು ಇರುವ ತನಕ ಶಾರದಾದೇವಿಯವರ ಜೀವನ ಧ್ಯಾನ ಮತ್ತು ಪತಿ ಸೇವೆಯಲ್ಲೇ ಕಳೀತಾ ಇದ್ರು. ಬೆಳಗ್ಗೆ 3 ಗಂಟೆಗೆ ಎದ್ದು ಗಂಗಾ ನದಿಯಲ್ಲಿ ಸ್ನಾನ ಮಾಡ್ಕೊಂಬಂದು ಧ್ಯಾನಕ್ಕೆ ಕುಳಿತುಕೊಳ್ತಿದ್ರು. ಬೆಳಕು ಹರಿದ ಮೇಲೆ ಪರಮಹಂಸರ ಊಟ ಉಪಚಾರಕ್ಕೆ ಅಂತ ಅಣಿ ಮಾಡ್ತಿದ್ರು. ಪರಮಹಂಸರು ಪ್ರಖ್ಯಾತರಾದ ಮೇಲೆ ಇವರನ್ನು ನೋಡುವ ಭಕ್ತರ ತಂಡ ಹೆಚ್ಚಾಯಿತು. ಅವರಿಗಾಗಿ ಅನೇಕ ವೇಳೆ ಅಡುಗೆ ಮಾಡಬೇಕಿತ್ತು. ಶಾರದಾದೇವಿಯವರು ಇದ್ದಿದ್ದು ಹತ್ತಿರದ ಸಣ್ಣ ಕೋಣೆಯಲ್ಲಿ. ಅದೇ ಉಗ್ರಾಣ, ಅದೇ ಅಡುಗೆ ಮನೆ, ಅದೇ ಅಲ್ಲೇ ಅವರು ಕೂಡ ಮಲ್ಕೋಬೇಕಾಗಿತ್ತು. ಪರಮಹಂಸರ ಸ್ತ್ರೀ ಭಕ್ತರು ಬಂದಾಗ ಶಾರದಾದೇವಿಯವರನ್ನು ಆ ಕೋಣೆಯಲ್ಲಿಯೇ ಅವರಿಗೆ ಮಲಗಿಕೊಳ್ಳಲು ಸ್ವಲ್ಪ ಜಾಗ ಕೂಡ ಒದಗಿಸ್ಬೇಕಾಗ್ತಿತ್ತಂತೆ. ಪರಮಹಂಸರ ದರ್ಶನವಾದ ಮೇಲೆ ಕೆಲವು ಸ್ತ್ರೀ ಭಕ್ತರು ಕೂಡ ಶಾರದಾದೇವಿಯವರನ್ನು ನೋಡಲು ಬರ್ತಿದ್ರು. ಇವರಿದ್ದ ಸಣ್ಣ ಕೋಣೆಯನ್ನು ನೋಡಿ, ಅಯ್ಯೋ ನಮ್ಮ ಶಾರದೆ ಸೀತೆ ಅಶೋಕವನದಲ್ಲಿ ಇದ್ದಂತೆ ಇರುವಳಲ್ಲ ಎಂದುಕೊಂಡು ಹೋಗ್ತಿದ್ರಂತೆ. ಸಂಜೆ ದೇವಸ್ಥಾನದಲ್ಲಿ ಮಂಗಳಾರತಿ ಆದಮೇಲೆ ಪುನಃ ಧ್ಯಾನಕ್ಕೆ ಕುಳಿತುಕೊಳ್ತಿದ್ರು. ಕೆಲವು ವೇಳೆ ಆಕಾಶದಲ್ಲಿ ಬೆಳಗುತ್ತಿದ್ದ ಚಂದ್ರನನ್ನು ನೋಡಿ ಅದರಂತೆಯೇ ಶುಭ್ರವಾಗಲಿ ನನ್ನ ಮನಸ್ಸು ಅಂತ ಕೇಳ್ಕೊಳ್ತಿದ್ರು. ಆತನಲ್ಲಿ ಕೂಡ ಸ್ವಲ್ಪ ಕಳಂಕವಿದೆ, ಅದು ಕೂಡ ನನ್ನಲ್ಲಿ ಇಲ್ಲದಿರಲಿ ಅಂತ ಪ್ರಾರ್ಥಿಸ್ತಿದ್ರಂತೆ ಶಾರದಾದೇವಿಯವರು. ಸಾಧಾರಣ ಮಾನವನಿಗೆ ಸತಿಪತಿಯರಲ್ಲಿ ದೈಹಿಕ ಸಂಬಂಧ ಇಲ್ಲದೆ ಪ್ರೀತಿ ಇರಬಹುದು ಅಂತ ತಿಳಿಯೋದು ಕೂಡ ಕಷ್ಟನೇ. ಆದರೆ ನಿಜವಾದ ಪ್ರೀತಿ ನೋಡಬೇಕಾದ್ರೆ ಎಲ್ಲಿ ದೇಹ ಸಂಬಂಧ ದೂರವಾಗಿದೆಯೋ ಅಲ್ಲಿ ಮಾತ್ರ. ಪರಮಹಂಸರು ಮತ್ತು ಶಾರದಾದೇವಿಯವರು ಜೀವನ ಇಂತಹ ಕಾಮಗಂಧ ಹೀನವಾದ ಪ್ರೀತಿಗೆ ಸಾಕ್ಷಿಯಾಗಿದೆ.
ಪರಮಹಂಸರು ಜಗನ್ಮಯಿಯೇ ಶಾರದಾ ದೇವಿಯಂತೆ ಇರುವಳು ಎಂದು ತಿಳಿದುಕೊಂಡಿದ್ರಂತೆ. ಆದ ಕಾರಣ ಅವರು ದೇವಿಯ ಪೀಠದ ಮೇಲೆ ಶಾರದಾದೇವಿಯವರನ್ನೇ ಕೂರಿಸಿ ಪೂಜೆ ಪುಷ್ಪಾಂಜಲಿಯನ್ನು ಅರ್ಪಿಸಿದರು. ಒಂದು ದಿನ ಶಾರದಾದೇವಿಯವರು ಪರಮಹಂಸರ ಕಾಲನ್ನು ಒತ್ತುತ್ತಿದ್ದರು. ಆಗ ಶಾರದಾದೇವಿಯವರು ಪರಮಹಂಸರನ್ನ ಕೇಳಿದ್ರಂತೆ, ನೀವು ನನ್ನನ್ನು ಹೇಗೆ ಕಾಣುತ್ತೀರಿ ಎಂದು ಕೇಳಿದ್ರಂತೆ. ಅದಕ್ಕೆ ಪರಮಹಂಸರು, ಯಾವ ದೇವಿ ದೇವ ಮಂದಿರದಲ್ಲಿ ಇರುವಳೋ, ಯಾರು ಈ ದೇಹಕ್ಕೆ ಜನ್ಮ ಕೊಟ್ಟಿರುವಳೋ ಅವಳೇ ಶಾರದೆಯಂತೆ ನನ್ನ ಕಾಲನ್ನು ಒತ್ತುತ್ತಿರುವಳು ಎಂದರಂತೆ. ಶಾರದಾದೇವಿಯವರು ಒಂದು ಸಾರಿಯಾದರೂ ಪರಮಹಂಸರನ್ನ ಏಕವಚನದಿಂದ ಕರೆದವರಲ್ಲ. ಶಾರದಾದೇವಿಯವರನ್ನು ಒಂದು ಸಾರಿಯಾದರೂ ಪರಮಹಂಸರು ಏಕವಚನದಿಂದ ಕರೆದವರಲ್ಲ. ಒಂದು ದಿನ ಪರಮಹಂಸರು ಕೋಣೆಯಲ್ಲಿ ಕುಳಿತಿದ್ದಾಗ ಬಾಗಿಲು ಸದ್ದಾಯಿತಂತೆ. ಗುಡಿಯ ಪರಿಚಾರಕ ಇರಬಹುದು ಎಂದು ಪರಮಹಂಸರು ಬಾಗಿಲನ್ನು ಮುಚ್ಚು ಎಂದು ಹೇಳಿದರು. ಹಿಂದೆ ತಿರುಗಿ ನೋಡಿದಾಗ ಶಾರದಾದೇವಿ ಎಂದು ಆಗ ತಿಳಿಯಿತಂತೆ. ತಿಳಿಯದೆ ಏಕವಚನ ಉಪಯೋಗಿಸಿದೆ, ಕ್ಷಮಿಸಿ ಎಂದು ಕೇಳಿಕೊಂಡ್ರಂತೆ. ಪರಮಹಂಸರಿಗೆ ಅವತ್ತು ರಾತ್ರಿ ಎಲ್ಲ ನಿದ್ದೆ ಬರಲಿಲ್ವಂತೆ. ಒರಟು ಮಾತಿನಿಂದ ಪಾಪ ಶಾರದಾದೇವಿಯವರಿಗೆ ಎಷ್ಟು ವ್ಯಥೆಯಾಗಿರಬಹುದು ಎಂಬ ಕೊರತೆಯಂತೆ. ಬೆಳಿಗ್ಗೆ ಅಷ್ಟು ಹೊತ್ತಿಗೆ ಎದ್ದು ಹೋಗಿ, ನಿನ್ನೆ ಹೇಳಿದ ಮಾತನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡಿ, ನಾನು ತಿಳಿಯದೆ ಹಾಗೆ ಹೇಳಿದೆ ಎಂದು ರಾಮಕೃಷ್ಣ ಪರಮಹಂಸರು ಶಾರದಾದೇವಿಯವರ ಹತ್ರ ಹೇಳಿದ್ರಂತೆ. ಪರಮಹಂಸರಿಗಾಗಿ ಹಲವು ಭಕ್ತರು ಹಣ್ಣು ಹಂಪಲನ್ನು ತಂದು ಕೊಡ್ತಿದ್ರು. ಆದರೆ ಶಾರದಾದೇವಿಯವರು ಅದರಲ್ಲಿ ಎಲ್ಲೋ ಸ್ವಲ್ಪ ಮಾತ್ರ ತೆಗೆದಿಟ್ಕೊಂಡು ಇನ್ನು ಮಿಕ್ಕಿದ್ದ ಹಣ್ಣು ಹಂಪಲು ಎಲ್ಲವುದನ್ನು ಭಕ್ತರಿಗೆ ಹಂಚಿಬಿಡ್ತಿದ್ರಂತೆ. ಶ್ರೀರಾಮಕೃಷ್ಣರು, ಹೆಂಗಸು ಇಷ್ಟೊಂದು ಧಾರಾಳಿಯಾದರೆ ಸಂಸಾರ ಹೇಗೆ ಮಾಡುವುದು ಅಂತ ಹೇಳಿದ್ರಂತೆ. ಇದನ್ನು ಕೇಳಿದಾಗ ಶಾರದಾದೇವಿಯವರಿಗೆ ಕಣ್ಣಲ್ಲಿ ಒಂದೆರಡು ಹನಿ ಗೂಡ್ತಂತೆ. ಬೇಜಾರು ಮಾಡಿಕೊಂಡು ಖಿನ್ನವದನದಿಂದ ಅವ್ರು ಬೇಜಾರು ಮಾಡಿಕೊಂಡು ಹಿಂತಿರುಗಿ ಹೋದ್ರಂತೆ. ಆವಾಗ ಪರಮಹಂಸರು ಅದನ್ನು ನೋಡಿ ಶಿಷ್ಯನ್ಗೆ ಹೇಳಿದ್ರಂತೆ, ಅವರನ್ನ ಕರಿ, ಆಕೆಯನ್ನ ಕರೆ, ಆಕೆಯ ಕಣ್ಣಿನಿಂದ ನೀರು ತೊಟ್ಟಿಕ್ಕಿದರೆ ನನ್ನ ವೈರಾಗ್ಯವೆಲ್ಲ ಹಾರಿ ಹೋಗುವುದು ಎಂದರಂತೆ. ಅಂದರೆ ಶಾರದಾದೇವಿಯವರ ಮೇಲೆ ಅಷ್ಟು ಪ್ರೇಮ ಇತ್ತಂತೆ ರಾಮಕೃಷ್ಣ ಪರಮಹಂಸರಿಗೆ, ಆಳವಾದ ಪ್ರೇಮ ಇತ್ತು. ಆದ್ದರಿಂದ ಶಾರದಾದೇವಿಯವರ ಕಣ್ಣಲ್ಲಿ ಹನಿ ಗೂಡಿದ ತಕ್ಷಣ ಇವರಿಗೆ ತುಂಬ ಮನಸ್ಸಿಗೆ ನೋವಾಯಿತು. ಪರಮಹಂಸರು ಮತ್ತು ಶಾರದಾದೇವಿಯವರು ಇದ್ದಿದ್ದು 20 ಗಜಗಳ ದೂರದಲ್ಲಿ ಮಾತ್ರ. ಆದರೂ ಸಹ ಶಾರದಾದೇವಿಯವರು ಪರಮಹಂಸರನ್ನ ನೋಡ್ತಿದ್ದದ್ದು ಅವರಿಗೆ ಊಟ ತೆಗೆದುಕೊಂಡು ಹೋದಾಗ ಮಾತ್ರ. ಕೆಲವು ವೇಳೆ ಯಾರಾದರೂ ಸ್ತ್ರೀ ಭಕ್ತರು ಬಂದ್ಬಿಟ್ರೆ ಅವರೇ ಊಟನೂ ಕೂಡ ಪರಮಹಂಸರಿಗೆ ತಗೊಂಡೋಗಿ ಕೊಡ್ತಿದ್ರು. ಅಂತಹ ಸಮಯದಲ್ಲಿ ಪತಿಯ ದರ್ಶನಕ್ಕೆ ಕೆಲವು ತಿಂಗಳೇ ಕಾಯಬೇಕಿತ್ತಂತೆ.
ಪತಿಯನ್ನು ಪ್ರತಿದಿನವೂ ನೋಡುವ ಅದೃಷ್ಟ ತನಗೆ ಇದೆಯೇ ಎಂದುಕೊಳ್ತಿದ್ರಂತೆ. ಒಬ್ಬರನ್ನು ಒಬ್ಬರು ಪದೇ ಪದೇ ನೋಡುತ್ತಿರಲಿಲ್ಲವೆಂದರೆ ಅಲ್ಲಿ ಪ್ರೀತಿ ಇಲ್ಲ ಅಂತ ಅರ್ಥ ಅಲ್ಲ. ಒಂದ್ಸಲ ಶಾರದಾದೇವಿಯವರಿಗೆ ತಲೆನೋವು ಬಂತಂತೆ. ಪರಮಹಂಸರು ಇದನ್ನು ಕೇಳಿ ಶಿಷ್ಯನನ್ನು ಕಳಿಸಿದ್ರಂತೆ. ತಲೆನೋವು ಹೇಗಿದೆ ಕೇಳ್ಕೊಂಡು ಬಾ ಅಂತ ಕಳಿಸಿದ್ರಂತೆ. ಏನಕ್ಕೆ ತಲೆನೋವು ಬಂದಿರಬಹುದು, ಏನು ಕಾರಣ ಇರಬಹುದು ಅಂತ ತುಂಬ ಕಾತರರಾಗಿ ಯೋಚನೆ ಮಾಡ್ತಿದ್ರಂತೆ. ಪರಮಹಂಸರು ಮಧ್ಯೆ ಮಧ್ಯೆ ಅವರೊಂದಿಗೆ ಹಾಸ್ಯ ಮಾಡ್ತಿದ್ರಂತೆ. ಶಾರದಾದೇವಿಯವರಿಗೆ ತಾವು ಎಷ್ಟು ಹತ್ತಿರದವರು ಎಂಬುದನ್ನು ತೋರಿಸ್ಕೊಡ್ತಿದ್ರು. ಒಂದು ಸಲ ಪರಮಹಂಸರಿಗೆ ಶಾರದಾದೇವಿ ಮತ್ತು ಲಕ್ಷ್ಮೀ ದೀದಿ ಎಂಬ ಮತ್ತೊಬ್ಬ ಹೆಂಗಸು ಇಬ್ಬರು ಅಡುಗೆ ಮಾಡಿ ಬಡಿಸಿದ್ರಂತೆ. ಲಕ್ಷ್ಮೀ ದೀದಿ ಪಾಕಶಾಸ್ತ್ರದಲ್ಲಿ ನಿಪುಣೆಯಂತೆ. ಶಾರದಾದೇವಿಯವರು ಅಷ್ಟು ಪ್ರಾವೀಣ್ಯತೆ ಇರಲಿಲ್ಲ. ಲಕ್ಷ್ಮೀ ದೀದಿ ಮಾಡಿಗೆ ಅಡುಗೆಯನ್ನು ರುಚಿ ನೋಡಿ ಇದನ್ನು ಮಾಡಿದವರನ್ನು ಕಲ್ಕತ್ತೆಯಲ್ಲಿ ಇರುವ ವೈದ್ಯ ಪ್ರವೀಣ ರಾಮದಾಸನಿಗೆ ಹೋಲಿಸಬಹುದು ಎಂದರು. ಶಾರದಾದೇವಿಯವರ ಅಡುಗೆಯ ರುಚಿಯನ್ನು ನೋಡಿ ಇದನ್ನು ಶ್ರೀನಾಥನೆಂಬ ಅಳಲೇಕಾಯಿ ಪಂಡಿತನಿಗೆ ಹೋಲಿಸಬಹುದು ಎಂದು ತಮಾಷೆ ಮಾಡಿ ನಕ್ಕದ್ರಂತೆ ಪರಮಹಂಸರು. ಅದಕ್ಕೆ ಹತ್ತಿರದಲ್ಲಿದ್ದ ಹೃದಯ ಎನ್ನಂತೆ, ನಿನಗೆ ಪ್ರವೀಣೆ ಯಾವಾಗಲೂ ಅಡುಗೆ ಮಾಡುವುದಕ್ಕೆ ಸಿಕ್ಕುವುದಿಲ್ಲ, ಆದರೆ ಶಾರದಾದೇವಿಯವರಿಗೆ ಚೆನ್ನಾಗಿ ಅಡುಗೆ ಮಾಡಲು ಗೊತ್ತಿಲ್ಲದೆ ಇರಬಹುದು, ಆದರೆ ಅವರನ್ನು ಕಾಲೊತ್ತು ಎಣ್ಣೆ ಸವರು ಎಂಬ ಕೆಲಸಕ್ಕೆ ನೀವೇನಾದರೂ ಕರೆದ್ರೆ ಕೂಗುವುದೇ ತಡ, ನಾನಿರುವನೆಂದು ಓಡ್ ಬಂದ್ಬಿಡ್ತಾರೆ ಅವರು ಅಂತ ನಗ್ನಗ್ತಾ ಇಬ್ಬರು ಹಾಸ್ಯ ಮಾಡಿಕೊಂಡು ನಕ್ಕದ್ರಂತೆ. ಪರಮಹಂಸರು ಕೂಡ ಹೌದೌದು ಅದೇನೋ ನಿಜ ಅಂತ ನಕ್ಕದ್ರಂತೆ. ಮತ್ತೊಂದು ಸಲ ಪರಮಹಂಸರಿಗೂ ಮತ್ತು ಅವ್ರ ಶಿಷ್ಯಂಗೂ ಯಾರು ಹೆಚ್ಚು ಬಿಳುಪಾಗಿರೋದು ಅಂತ ಒಂದು ಹಾಸ್ಯ ಪ್ರಸಂಗ ಬಂತಂತೆ. ಆವಾಗ ಶ್ರೀರಾಮಕೃಷ್ಣರು ಶಾರದಾದೇವಿಯವರ ಹತ್ರ ಹೋಗ್ಬಿಟ್ಟು ಅವರು ಮತ್ತು ಅವ್ರ ಶಿಷ್ಯ ಕೇಳಿದ್ರಂತೆ, ನೀವೇ ನೋಡಿ ಹೇಳಿ ಯಾರು ಬಿಳುಪಿದ್ದಾರೆ ಅಂತ ನೋಡಿ ಹೇಳಿ ಅಂತ ಹೇಳಿದ್ರಂತೆ. ಆವಾಗ ಒಬ್ಬರಾದ್ಮೇಲೆ ಒಬ್ಬರು ಶಾರದಾದೇವಿಯವರಿಗೆ ಕಾಣುವಂತೆ ಮುಂದೆ ಬಂದು ನಿಂತ್ಕೊಂಡು ಕೇಳಿದ್ರಂತೆ. ಶಾರದಾದೇವಿಯವರವಾಗ ಶಿಷ್ಯನ ಬಣ್ಣವೇ ಸ್ವಲ್ಪ ಹೆಚ್ಚು ಬಿಳುಪು ಎಂದು ತೀರ್ಮಾನ ಕೊಟ್ರಂತೆ.
ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಶಾರದಾದೇವಿಯವರ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.